BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಯಾರು ಸಿ ಎಂ ಆಗ್ತಾರ ಏನಿಲ್ಲ, ಅದು ಜನ ತೀರ್ಮಾನ ಮಾಡ್ತಾರ. ಆದ್ರೆ ಕಾಂಗ್ರೆಸ್ ಪಾರ್ಟಿಯೊಳಗೆ ಎಲ್ಲವೂ ಸರಿ ಇಲ್ಲ ಅಂತ ಅನ್ನೋದು ಈ ಸ್ಟೇಟ್ಮೆಂಟ್ನಿಂದ ಅರ್ಥ ಆಗ್ತದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಅವರ ಬೆಂಬಲಿಗ ಹೇಳ್ತಾರೆ D K Shivakumar C M ಆಗೋದು ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸಿದ್ದರಾಮಯ್ಯನವ್ರು ಹೇಳ್ತಾರೆ ನಾನೇ ಸಿ ಎಂ, ನಾನೇ ಸಿ ಎಂ, ನಾನೇ ಸಿ ಎಂ ಅಂತ ದಿನಾ ಬಡಬಡಿಸ್ತಾರೆ. ರಾತ್ರಿ ಎಬ್ಸಿದ್ರು ಅವರು, ರಾತ್ರಿ ಹೋಗಿ ಇದ್ರ ನಿದ್ದೆ ಒಳಗೆ ನೋಡಿದ್ರು ಯಾರೇ ಅದನ್ನೇ ಬಡಬಡಿಸ್ತಿರ್ಬೇಕು ಅವ್ರು, ನಾನೇ ಸಿ ಎಂ, ನಾನೇ ಸಿ ಎಂ, ನಾನೇ ಸಿ ಎಂ ಅಂತ. ಆಮೇಲಿಂದ ಇವ್ರು ಹೇಳ್ತಾರೆ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ತಾರ ಅಂತ. ಆಮೇಲೆ ಉಳಿದ ಇನ್ನು ಉಳಿದ ಕೆಲವರು ಆಲ್ರೆಡಿ ಈಗ ಅವರು ಸಹಿತ ಇವರಿಬ್ಬರು ಜಗಳದಾಗ ನಂದು ಹತ್ತಿದ್ರೆ ಹತ್ತಲಿ ಅಂತ ತಕೊಂಡು ಎಲ್ಲ ಹೊಸ ಬಟ್ಟೆ ಗಿಟ್ಟೆ ಹೊಲಿಸ್ಕೊಂಡು ಕೂತಾರೆ, ಎಲ್ಲ ತಯಾರಾಗಿ ಸೂಟ್ ಗಿಟ್ ಹೊಲ್ಸ್ಕೊಂಡು ಕೂತಾರೆ. ಈಗ ನಿಮ್ಮ ನಾ ಹೆಸರು ಹೇಳಿದ್ರದು ತಪ್ಪಾಗ್ತದ, ಯಾರು ಯಾರು ಸೂಟ್ ಹೊಲ್ಸ್ಕೊಂಡ್ರ ಅದು ನನಗೆ ಗೊತ್ತದ.
ಅಲ್ಲ ಸರ್, ಎಷ್ಟು ಜನ ಹೊಲ್ಸ್ಕೊಂಡಾರ?
ಅಂದ್ರೆ ಕ್ರಾಂತಿ ಖಚಿತ
ಅವ್ರಿಬ್ರು ಹೊಲ್ಸ್ಕೊಂಡಾರ ಸರ್? ಎಷ್ಟು ಜನ ಹೊಲ್ಸ್ಕೊಂಡಾರ?
ಏ ಬಾ, ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ.
ಅಂದ್ರೆ ಕ್ರಾಂತಿ
ಯಾರು ಸಿ ಎಂ ಆಗ್ತಾರ ಏನಿಲ್ಲ, ಅದು ಜನ ತೀರ್ಮಾನ ಮಾಡ್ತಾರ. ಆದ್ರೆ ಕಾಂಗ್ರೆಸ್ ಪಾರ್ಟಿಯೊಳಗೆ ಎಲ್ಲವೂ ಸರಿ ಇಲ್ಲ ಅಂತ ಅನ್ನೋದು ಈ ಸ್ಟೇಟ್ಮೆಂಟ್ನಿಂದ ಅರ್ಥ ಆಗ್ತದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಅವರ ಬೆಂಬಲಿಗ ಹೇಳ್ತಾರೆ D K Shivakumar C M ಆಗೋದು ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸಿದ್ದರಾಮಯ್ಯನವ್ರು ಹೇಳ್ತಾರೆ ನಾನೇ ಸಿ ಎಂ, ನಾನೇ ಸಿ ಎಂ, ನಾನೇ ಸಿ ಎಂ ಅಂತ ದಿನಾ ಬಡಬಡಿಸ್ತಾರೆ. ರಾತ್ರಿ ಎಬ್ಸಿದ್ರು ಅವರು, ರಾತ್ರಿ ಹೋಗಿ ಇದ್ರ ನಿದ್ದೆ ಒಳಗೆ ನೋಡಿದ್ರು ಯಾರೇ ಅದನ್ನೇ ಬಡಬಡಿಸ್ತಿರ್ಬೇಕು ಅವ್ರು, ನಾನೇ ಸಿ ಎಂ, ನಾನೇ ಸಿ ಎಂ, ನಾನೇ ಸಿ ಎಂ ಅಂತ. ಆಮೇಲಿಂದ ಇವ್ರು ಹೇಳ್ತಾರೆ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ತಾರ ಅಂತ. ಆಮೇಲೆ ಉಳಿದ ಇನ್ನು ಉಳಿದ ಕೆಲವರು ಆಲ್ರೆಡಿ ಈಗ ಅವರು ಸಹಿತ ಇವರಿಬ್ಬರು ಜಗಳದಾಗ ನಂದು ಹತ್ತಿದ್ರೆ ಹತ್ತಲಿ ಅಂತ ತಕೊಂಡು ಎಲ್ಲ ಹೊಸ ಬಟ್ಟೆ ಗಿಟ್ಟೆ ಹೊಲಿಸ್ಕೊಂಡು ಕೂತಾರೆ, ಎಲ್ಲ ತಯಾರಾಗಿ ಸೂಟ್ ಗಿಟ್ ಹೊಲ್ಸ್ಕೊಂಡು ಕೂತಾರೆ. ಈಗ ನಿಮ್ಮ ನಾ ಹೆಸರು ಹೇಳಿದ್ರದು ತಪ್ಪಾಗ್ತದ, ಯಾರು ಯಾರು ಸೂಟ್ ಹೊಲ್ಸ್ಕೊಂಡ್ರ ಅದು ನನಗೆ ಗೊತ್ತದ.
ಅಲ್ಲ ಸರ್, ಎಷ್ಟು ಜನ ಹೊಲ್ಸ್ಕೊಂಡಾರ?
ಅಂದ್ರೆ ಕ್ರಾಂತಿ ಖಚಿತ
ಅವ್ರಿಬ್ರು ಹೊಲ್ಸ್ಕೊಂಡಾರ ಸರ್? ಎಷ್ಟು ಜನ ಹೊಲ್ಸ್ಕೊಂಡಾರ?
ಏ ಬಾ, ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ.
ಅಂದ್ರೆ ಕ್ರಾಂತಿ.